ಆಂಟಿ, ಆಂಟಿ ಚಿಪ್ಸ್ ತಗೊಳ್ಳಿ ಆಂಟಿ. ನನ್ ಮಗ ಆ ಕಡೆ ವಾಶ್ರೂಮಿಗೆ ಹೋಗಿದ್ದಾನೆ, ಹೋಗಿ ಹೋಗಿ ನೀವಿಬ್ರು ಆ ಕಡೆ ಹೋಗಿ. ಅವ್ನ್ ಬರೋದ್ರೊಳಗಡೆ ಹೋಗಿ. ಚಿಪ್ಸ್ ಎಲ್ಲ ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಮಕ್ಕಳಿಗೆ, ಹಂಗಾಗಿ ಅವ್ನ್ ವಾಪಸ್ ಬರೋದ್ರೊಳಗಡೆ ನೀವು ಮುಂದಿನ ಬೋಗಿಗೆ ಹೋಗಿ. ಓ, ನಿಮ್ ಮಗ ವಾಶ್ರೂಮಿಗೆ ಹೋಗಿದಾನಾ? ಹಂಗಾದ್ರೆ ಅವ್ನ್ ಬರೋವರೆಗೂ ನಾವ್ ಇಲ್ಲೇ ನಿಂತ್ಕೊಂಡು ವೇಟ್ ಮಾಡ್ತೀವಿ. ಅವ್ನ್ ಬಂದ್ಮೇಲೆ ಅವ್ನ್ ಹಠ ಹಿಡ್ದೇ ಹಿಡಿತಾನೆ. ಚಿಪ್ಸ್ ಕೊಡ್ಸೇಮ ಅಂತ ಅಳ್ತಾನಲ್ಲ, ಅವಾಗ ಅವನಿಗೆ ಚಿಪ್ಸ್ ನ ಮಾರ್ತೀವಿ, ನೀವು ದುಡ್ಡು ಕೊಡ್ಲೇಬೇಕಾಗತ್ತೆ. ಏಯ್ ತಲೆ ಹೊರಟೆಗಳ, ನಿಮ್ಗಳಿಗೆ ಮಾಡಕ್ ಕೆಲ್ಸ ಇಲ್ವಾ? ಇಲ್ಲಿ ಚಿಪ್ಸ್ ಮಾಡ್ತಾ ಇದ್ದೀರಲ್ವಾ, ಓದೋದು ಬರೆಯೋದೆಲ್ಲ ಬಿಟ್ಟು ಚಿಪ್ಸ್ ಮಾಡ್ತೀರಾ ಅಂತ ಇವಾಗ್ಲೇ ಇರು ಟಿಟಿ ಫೋ ಟಿಟಿನ ಇಲ್ಲಿಗೆ ಬರಕ್ ಹೇಳ್ತೀನಿ. ಬಿಡಲ್ಲ, ಟಿಟಿಗೆ ಕಂಪ್ಲೇಂಟ್ ಮಾಡ್ತೀನಿ. ಟಿಟಿ ಅಂತ ಎಲ್ಲ ಹೇಳ್ಬೇಡ, ಮೊದಲೇ ಟಿಕೆಟ್ ನಾವು ತಗೊಂಡಿಲ್ಲ. ಮುಂದಿನ ಸ್ಟಾಪ್ ಅಲ್ಲಿ ಇಳಿದು ಟಿಕೆಟ್ ತರೋವರೆಗೂ ಸುಮ್ಮನೆ ಇರು. ಟ್ರೈನ್ ಹೊರಡ್ತು ಅಂತ ಅರ್ಜೆಂಟ್ ಆಗಿ ಬಂದು ಕೂತಿದೀವಿ. ಒಂದ್ ಸ್ಟಾಪ್ ಮುಂದೆ ಹೋದ್ರೆ ಸಾಕು, ಮುಂದಿನ ಸ್ಟಾಪ್ ಅಲ್ಲಿ ನಿಲ್ಸಿದ ತಕ್ಷಣ ಟಿಕೆಟ್ ತಗೊಬಂದು ಕುತ್ಕೊಬಿಡ್ತೀನಿ. ಗಿರೀಶ, ಕೇಳೋ ಇಲ್ಲಿ ಇವ್ರ ಕತೆನ. ಟಿಕೆಟ್ ಇಲ್ದಂಗೆ ಟ್ರೈನಿಗೆ ಬಂದು ಕುತ್ಕೊಂಡಿದ್ದಾರೆ, ನಮಗೆ ಆವಾಜ್ ಆಗ್ತಿದ್ದಾರೆ ನೋಡೋ ಇಲ್ಲಿ. ಏನ್ ಸ್ಕೂಲಿಗೆ ಹೋಗಲ್ವಾ, ಬರೀದಲೆ ಓದ್ದಲೆ ಚಿಪ್ಸ್ ಮಾಡ್ತೀರಾ ಅಂತ ನಮಗೆ ಆವಾಜ್ ಹಾಕೋ ಈ ಆಂಟಿ ಟಿಕೆಟ್ ತಗೊಂಡಿಲ್ಲ. ಲೆಕ್ಚರ್ ಕೊಡಕ್ಕಿಂತ ಮುಂಚೆ ನಿಮ್ದೇ ಕತೆ ನೋಡ್ಕೋಬೇಕು ತಾನೇ ನೀವು. ಇವಾಗ ನನ್ನ ಹತ್ರ ಹತ್ತು ಪ್ಯಾಕೆಟ್ ಚಿಪ್ಸ್ ಪರ್ಚೇಸ್ ಮಾಡ್ಲಿಲ್ಲ ಅಂದ್ರೆ ಇವಾಗ್ಲೇ ಟೀಟಿನ್ ಕರೆದು ನಿಮ್ಮನ್ನ ಕ್ಯಾಚ್ ಹಾಕಿಸ್ತೀನಿ, ನೋಡ್ತಾ ಇರಿ. ಆಮೇಲೆ ಸಾವಿರ ರೂಪಾಯಿ ಫೈನ್ ಕಟ್ಬೇಕಾಗತ್ತೆ. ಹೆಂಗೆ ಸಿಗಾಕೊಂಡ್ಬಿಟ್ರಿ ನನ್ನ ಹತ್ರ. ಇವಾಗ ಹತ್ತು ಪ್ಯಾಕೆಟ್ ಚಿಪ್ಸ್ ತಗಂತೀರಾ ಇಲ್ಲ ಕರಿಲ್ಲ ಟೀಟಿನ? ಕುತ್ಕೊಂಡು ಕುತ್ಕೊಳ್ಳೋದ್ ಬಿಟ್ಟು ನೀವು ಒಳ್ಳೆ ಟಿಕೆಟ್ ಇಲ್ಲ ಅಂತ ಹೇಳ್ಬಿಟ್ರೆ ಈ ಮಕ್ಕಳ ಮುಂದೆ. ನೋಡಿ ಅಲ್ಲಿ ಆ ಹುಡುಗಿ ನನಗೆ ಬ್ಲಾಕ್ ಮೇಲ್ ಮಾಡ್ತಿದ್ದಾಳೆ. ಛೇ, ನಾನು ಆ ಹುಡುಗಿನ ಹೆದ್ರಿಸ್ ಓಡ್ಸೋಣ ಅಂತ ಹೇಳಿದ್ರೆ ನೀವು ನಾನೇ ಹೆದರ್ಕೊಳ್ಳೋ ತರ ಮಾಡಿಟ್ಬಿಟ್ರಿ. ಬಾಯಿ ಮುಚ್ಕೊಂಡು ಎಲ್ಲೂ ಇರಲ್ಲ ನೀವು, ಬಡ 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 ಅಂತ ಬಾಯಿ ಬಡ್ಕಂತೀರಾ. ಸರಿ ಸರಿ, ನನಗೆ ಚಿಪ್ಸ್ ಪ್ಯಾಕೆಟ್ ಬೇಡ, ಹತ್ತು ಚಿಪ್ಸ್ ಇಂದು ದುಡ್ಡು ಕೊಡ್ತೀನಿ. ಹ್ಮ್, ನನ್ ಮಗ ತಿಂದ್ರೆ ಸುಮ್ನೆ ಅವನ ಆರೋಗ್ಯ ಹಾಳಾಗುತ್ತೆ. ಸರಿ ಹಾಗಾದ್ರೆ ಬೇಗ ಹತ್ತು ಚಿಪ್ಸ್ ಇಂದು ದುಡ್ಡು ಕೊಡಿ, ಇವಾಗ್ಲೇ ನೂರು ರೂಪಾಯಿ ಕೊಡಿ. ಓ, ಅದೇಂಗಾಗುತ್ತೆ ಚುಪ್ಪಿ, ನೀನೊಬ್ಳೆ ನೂರು ರೂಪಾಯಿ ಇಸ್ಕೊಂಡ್ಬಿಡ್ತೀಯಾ? ನಾನು ಇಲ್ಲಿದ್ದೀನಿ ಆಂಟಿ, ನನಗೂ ನೂರು ರೂಪಾಯಿ ಕೊಡ್ಬೇಕು ಹತ್ತು ಚಿಪ್ಸಿನ ದುಡ್ಡು. ಇಲ್ಲ ಅಂದ್ರೆ ಚುಪ್ಪಿ ಏನೋ ಬಾಯಿ ಮುಚ್ಕೊಂತಾಳೆ ದುಡ್ಡು ಕೊಟ್ಟ ತಕ್ಷಣ. ನಾನ್ ಬಾಯಿ ಮುಚ್ಕೊಳ್ಳಲ್ಲ, ಇವಾಗ್ಲೇ ನಾನ್ ಟಿಟಿನ್ ಬರಕ್ ಹೇಳ್ತೀನಿ. ನಮ್ಮ ಹತ್ರ ಟ್ರೈನ್ ಟಿಕೆಟ್ ಇದೆ ಗೊತ್ತಾ? ನಿಮ್ ತರ ಟ್ರೈನ್ ಟಿಕೆಟ್ ತಗೊಳ್ದಲೆ ಬಂದು ಟ್ರೈನಿಗೆ ಕೂತಿಲ್ಲ. ಇವಾಗ್ಲೇ ನಾನ್ ಟಿಟಿನ್ ಫೋನ್ ಮಾಡಿ ಕರೆದ್ರೆ ಅವ್ರು ಇಲ್ಲಿಗೆ ಬರ್ತಾರೆ, ನೋಡ್ತಾ ಇರಿ, ನಿಮ್ಮಿಬ್ರಿಗೂ ಚೆನ್ನಾಗಿ ಫೈನ್ ಹಾಕ್ತಾರೆ. ನೀವಿಬ್ರು ನಿಮ್ ಜೊತೆ ಒಂದ್ ಮಗು, ಹಂಗಾದ್ರೆ ಮಗು ಟಿಕೆಟ್ ಇಲ್ಲ, ನಿಮ್ಮಿಬ್ರು ಒಂದೊಂದ್ ಟಿಕೆಟಿಗೆ ಒಂದೊಂದ್ ಸಾವಿರ ರೂಪಾಯಿ ಫೈನು. ಹೆಂಗೆ? ಅಯ್ಯೋ, ಎಂತ ಬ್ಲಾಕ್ ಮೇಲ್ ಮಾಡೋ ಹುಡುಗರು ಇವ್ರುಗಳು. ನೀವಿಬ್ರು ಸಖತ್ ಚಾಲಾಕಿದೀರಾ, ಚಿಪ್ಸ್ ಮಾಡಕ್ ಮಾರಕ್ಕೆ ಹೇಳ್ ಮಾಡಿಸ್ದಂಗಿದೀರಾ. ಇಬ್ರಿಗೂ ಕೊಡ್ತೀನಿ, ಇಬ್ರಿಗೂ ನೂರ್ ನೂರು ರೂಪಾಯಿ ಕೊಡ್ತೀನಿ, ಹೋಗಿ ಇಲ್ಲಿಂದ ನೀವಿಬ್ರುವೆ.
ಎಂತ ಇಕ್ಕಟ್ಟಲ್ಲಿ ಸಿಗಾಕಬಿಟ್ಟೆ. ಇಂಥ ಮಕ್ಕಳಿದ್ರೆ ಎಲ್ಲರಿಗೂ ಬ್ಲಾಕ್ ಮೇಲ್ ಮಾಡ್ಕೊ ಬರ್ತೀರಾ. ಹೋಗಿ ಹೋಗಿ, ಬೇರೆಯವರಿಗೆ ಚಿಪ್ಸ್ ಮಾರೋಗಿ ಇಬ್ರು ನೂರ್ ನೂರು ರೂಪಾಯಿ ತಗೊಂಡು. ಹಬ್ಬ ಬಿಟ್ಟಿಯಾಗಿ ಇಬ್ರು ನೂರ್ ನೂರು ರೂಪಾಯಿ ಪಡ್ಕೊಂಡ್ಬಿಟ್ವಿ. ನಡಿಯೋ ಗಿರೀಶ, ನೆಕ್ಸ್ಟ್ ಅವರಿಗೆ ಚಿಪ್ಸ್ ಮಾರೋಣ. ಆಂಟಿ ಹುಷಾರು, ಟಿ ಟಿ ಬಂದ್ಬಿಡ್ತಾರೆ ಇನ್ನೇನು. ಬೇಗ ನೆಕ್ಸ್ಟ್ ಸ್ಟೇಷನ್ ಅಲ್ಲಿ ಟಿಕೆಟ್ ತಗೊಂಡ್ ಕುತ್ಕೊಳ್ಳಿ, ಇಲ್ಲ ಅಂದ್ರೆ ಫೈನ್ ಕಟ್ಬೇಕಾಗತ್ತೆ. ನಡಿಯೋ ಗಿರೀಶ, ನೆಕ್ಸ್ಟ್ ಮುಂದಿನ ಬೋಗಿಗೆ ಹೋಗಿ ಚಿಪ್ಸ್ ಮಾರೋಣ. Chips chips.